ಇದು ಆಕ್ಚುಲಿ ತುಫಾನ್ ಚಿತ್ರದು ಯಾವ ಕೇಸಲ್ ನಾನು ಫ್ರಮ್ ಡೇವನ್ ಇಂದ ಹೇಳ್ತಾ ಇಷ್ಟೇ ನಾನು ನಿಮ್ಮ ಮಾಧ್ಯಮಗಳ ಮುಖಾಂತರ ಹೇಳ್ತೀನಿ ನಾನು ವೈಯಕ್ತಿಕವಾಗಿರ್ತೀನಿ ಲಾಯರಾಗಿ ಅಷ್ಟೇ ಅಲ್ಲ ಒಂದು ವೈಯಕ್ತಿಕವಾಗಿ ಕೂಡ ನಾನು ಹೇಳ್ತೀನಿ ನಿಜವಾಗ್ಲೂ ಈಸ್ ಇನೋಸೆಂಟ್ ಕಾನೂನಲ್ಲಿ ಅವ್ರಿಗೆ ನ್ಯಾಯ ಸಿಗುತ್ತೆ ಕೋರ್ಟಲ್ಲಿ ಅದು ತೀರ್ಮಾನ ಆಗುತ್ತೆ ನಾಳೆ ಇರೋ ನಾಳೆ ಅಲ್ಲ ನಾಳೆ ರೆಗ್ಯುಲರ್ ಡೇಟ್ ಅಷ್ಟೇ ಅದು ಏನು ನಾಳೆ ಏನು ಅಂತ ಚೇಂಜಸ್ ಏನಿರಲ್ಲ ಅವ್ರು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರ್ತಾರೆ ಆಮೇಲೆ ನೀವು ಒಂದನ್ನು ತಿಳ್ಕೊಳ್ಳಿ ದರ್ಶನ್ ಸರ್ ಅಷ್ಟೇ ಜುಡಿಷಿಯಲ್ ಕಸ್ಟಡಿಯಲ್ಲಿ ಇಲ್ಲ ಅದರಲ್ಲಿ ಹತ್ತೊಂಬತ್ತು ಜನ ಇದ್ದಾರೆ ದೇ ಆರ್ ಆಲ್ಸೋ ಹ್ಯೂಮನ್ ಅದನ್ನು ನಾವು ಮರಿಬಾರ್ದು ಅವರು ಕೂಡ ಮನುಷ್ಯರು ಅದಲ್ಲೂ ಇನ್ನೋಸೆನ್ಸ್ಗಳಿದ್ದಾರೆ ಸೊ ಅಂದರೆ ಕ ಅಲ್ಲೆಲ್ಲೂ ಕೂಡ ಅವರೇನು ಅಪರಾಧಿಯಾಗಿ ಎಷ್ಟೋ ಮೀಡಿಯಾಗಳಲ್ಲಿ ನಾನು ನೋಡಿದೆ ಅವ್ರನ್ನ ಎಲ್ಲರನ್ನೂ ಅಪರಾಧಿಗಳ ಥರ ಬಿಂಬಿಸಿದ್ದು ನಾನು ನೋಡಿದೆ ಎಲ್ಲರಿಗೂ ಒಂದು ಜೀವನ ಇರುತ್ತೆ ಎಲ್ಲರಿಗೂ ಒಂದು ಕುಟುಂಬ ಇರುತ್ತೆ ಇಲ್ಲಿ ಏನೇನೋ ಆ ನಡೆದಿರುತ್ತೆ ಸರ್ಕಮ್ಸ್ಟೆನ್ಸ್ಗಳು ಸಿಚುವೇಶನ್ಸ್ಗಳು ನಮ್ಗೆ ಯಾರಿಗೂ ಗೊತ್ತಿರೋದಿಲ್ಲ ನಾನು ಮಾಧ್ಯಮಗಳ ಮುಖಾಂತರ ತಿಳಿಸೋದಿಷ್ಟೇ ಆ ಹತ್ತೊಂಬತ್ತು ಜೀವನ ಹತ್ತೊಂಬತ್ತು ಜೀವಗಳು ಹತ್ತೊಂಬತ್ತು ಕುಟುಂಬಗಳ ನಾವು ನೋಡಬೇಕಾಗ್ತದಲ್ವಾ ಸೊ ಅವರಿಂದ ಬರೀ ಆಪಾದನೆ ಒತ್ತಿರ್ತಕ್ಕಂತ ವ್ಯಕ್ತಿಗಳಷ್ಟೇ ಯಾರು ಅಪರಾಧಿಗಳಲ್ಲ ಅದನ್ನು ಮರಿಬಾರ್ದು ಕೋರ್ಟು ತೀರ್ಮಾನ ಮಾಡುತ್ತೆ ಅವರು ತಪ್ಪು ಮಾಡಿದಾರಾ ತಪ್ಪು ಮಾಡಿಲ್ವ ಅಂತ ಸೊ ಅಲ್ಲಿಯವರೆಗೂ ದಯವಿಟ್ಟು ಯಾರು ಕೂಡ ಅವ್ರನ್ನ ಅಪರಾಧಿ ಥರ ಬಿಂಬಿಸ್ಬೇಡಿ ಅಂತ ಅನ್ನೋದು ನನ್ನ ಒಂದು ಒಂದು ರಿಕ್ವೆಸ್ಟ್ ಅಂತಲೇ ಅನ್ಕೊಬೋದು ಯಾಕಂದ್ರೆ ಅಲ್ಲಿರೋ ಹತ್ತೊಂಬತ್ತು ಜನ ಇನ್ನಸೆಂಟ್ಗಳಿದ್ದಾಗ ಆ ಎಲ್ಲ ಹುಡುಗರುಗಳು ಏನು ಮಾಡಿದ್ದಾರೆ ಏನು ಮಾಡಿಲ್ಲ ಕೋರ್ಟ್ ತೀರ್ಮಾನ ಮಾಡುತ್ತೆ ಅದ್ರಲ್ಲಿ ತಪ್ಪು ಮಾಡಿರೋರು ಯಾರು ತಪ್ಪು ಯಾರು ಮಾಡಿಲ್ಲ ಅದು ಕೋರ್ಟ್ ತೀರ್ಮಾನ ಮಾಡುತ್ತಲ್ವ ಸೊ ಅದಕ್ಕೂ ಮೊದಲು ಮಾಧ್ಯಮಗಳ ಜವಾಬ್ದಾರಿ ಜಾಸ್ತಿ ಇರುತ್ತೆ ಅವ್ರನ್ನ ತಪ್ಪು ಮಾಡಿದ್ದಾರೆ ಎಂದು ರೀತಿ ಬಿಂಬಿಸೋದು ಬೇಡ ಅನ್ನೋದು ನನ್ನ ಇದು ಒಂದು ಪರ್ಸ್ನಲ್ ರಿಕ್ವೆಸ್ಟ್ ಆಸ್ ಎ ಲಾಯರ್ ಆಗಿ ಕೂಡ ಜವಾಬ್ದಾರಿತವಾದ ಸಿಟಿಸನ್ ಆಗಿ ಕೂಡ ಇದನ್ನು ನೋಡಿದಾಗ ಒಂದಷ್ಟು ಜನ ಯಾರಾದರೂ ಕಮೆಂಟ್ಸ್ಗಳು ಕೊಡ್ತಾರೆ ನಿನ್ಗೇನು ಗೊತ್ತು ನಿನ್ನ ಲಾಯರು ಕೋರ್ಟಲ್ಲಿ ಹೇಳು ಅಂತ ಇದನ್ನು ನಾನು ನೋಡಿದ್ದೀನಿ ಸೊ ಅವ್ರಿಗೆ ಕೂಡ ಈ ಮುಖಾಂತರ ಹೇಳ್ತೀನಿ ಒಬ್ಬ ಲಾಯರ್ ಕೆಲಸ ಕೋರ್ಟಲ್ಲಿ ಅಷ್ಟೇ ಅಲ್ಲ ಅದನ್ನು ನೀವು ತಿಳ್ಕೊಬೇಕು ಒಬ್ಬ ಲಾಯರು ತನ್ನನ್ನು ನಂಬಿ ನನ್ನ ಹತ್ರ ಬಂದು ನಮ್ಮನ್ನು ಕಾಪಾಡಿ ನಾವು ತಪ್ಪು ಮಾಡಿಲ್ಲ ಅಂತ ಬರೋ ಪ್ರತಿಯೊಬ್ಬ ಕ್ಲೈಂಟ್ಗಳು ಪರವಾಗಿ ಯಾವ ಜಾಗದಲ್ಲಾದರೂ ಸರಿ ಡಿಫೆಂಡ್ ಮಾಡೋದೇ ನನ್ನ ನನ್ನ ಡ್ಯೂಟಿ ಅಂತ ನಾನು ಅಂದ್ಕೊಂಡಿದ್ದೀನಿ ನಾನು ನಮ್ಮ ಹತ್ರ ಬಂದು ನಾವು ಏನೂ ಮಾಡಿಲ್ಲ ನಮಗೆ ನೀವು ಕಾನೂನಾತ್ಮಕವಾಗಿ ನಮಗೆ ನ್ಯಾಯ ಕೊಡಿಸಿ ಅಂತ ಬಂದಾಗ ನಾನು ನ್ಯಾಯ ಕೊಡಿಸೋದು ನಮ್ಮ ಧರ್ಮ ನಮ್ಮ ನನ್ನ ಡ್ಯೂಟಿನ ನಾನು ಮಾಡ್ತಾಯಿದ್ದೀನಿ ಸೊ ಇದರ ಇದ್ರ ಮುಖಾಂತರ ತಮಗೆ ಹೇಳೋದೇನೆಂದರೆ ಅನ್ನೆಸಸರಿ ನಿಮಗೆ ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಹಿನ್ ಯೋಚನೆ ಮಾಡಿ ಮಾತಾಡಬೇಕು ನಿಮ್ಮ ಮಾತು ನೀವು ಮಾಡೋ ಕಮೆಂಟ್ಸು ನಿಮ್ಮ ನಿಮ್ಮ ಯೋಗ್ಯತೆಗಳನ್ನ ತೋರಿಸುತ್ತೆ ನಮ್ಮ ಬೆಳವಣಿಗೆಗಳನ್ನ ತೋರಿಸುತ್ತೆ ನಾವು ನಾವು ಬೇರೆ ಮನೆ ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡಿದಾಗಲಲ್ವ ನಮ್ಮ ಮನೆ ಹೆಣ್ಮಕ್ಳನ್ನ ನಾವು ಕಾಪಾಡ್ಕೊಳೋಕ್ಕಾಗದು ನಮ್ಮನೆ ಹೆಣ್ಮಕ್ಕಳು ಅಷ್ಟೇ ಹೆಣ್ಮಕ್ಳಲ್ಲ ಬೇರೆ ಮನೆ ಹೆಣ್ಮಕ್ಳು ಕೂಡ ಹೆಣ್ಮಕ್ಳೇ ಹಾಗೆ ಎಲ್ಲ ರೀತಿಯಲ್ಲಿ ಒಬ್ಬರ ಬಗ್ಗೆ ನಾವು ತಪ್ಪಾಗಿ ಮಾತಾಡೋದ್ಕೋ ಮೊದಲು ಯೋಚನೆ ಮಾಡಿ ನನ್ನ ಪ್ರಕಾರ ಈ ಕೇಸು ಆಫ್ಕೋರ್ಸ್ ಆ್ಯಸ್ ಎ ಲಾಯರ್ ನಾನು ಅವ್ರನ್ನ ಏನು ಆ ಕೇಸನ್ನ ಡಿಫೆಂಡ್ ಮಾಡ್ತಾ ಇದ್ದೀನಿ ನಾನು ಹೇಳೋದಿಷ್ಟೇ ಅದ್ರಲ್ಲಿ ಹೇಳತಕ್ಕಂಥ ಹತ್ತೊಂಬತ್ತು ಜನ ಅದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಅಡ್ವೊಕೇಟ್ಸು ಅಟೆಂಡ್ ಮಾಡ್ತಾ ಇದ್ದಾರೆ ಎಲ್ಲರೂ ಪರವಾಗಿ ನಾನು ಹೇಳೋದಷ್ಟೇ ಕೋರ್ಟಲ್ಲಿ ಕೇಸ್ ಅಟೆಂಡ್ ಮಾಡ್ತಾರೋದು ಏನಂತಕ್ಕೆ ಅವರು ಅಪರಾಧಿಗಳ ಅಪರಾಧಿಗಳಲ್ಲ ನಿರಪರಾಧಿಗಳು ಅಂತ ಕೋರ್ಟ್ ಗಮನಕ್ಕೆ ತರೋದಕ್ಕೆ ಅಂತ ಲಾಯರ್ಗಳ ಡ್ಯೂಟಿನೇ ಅದು ಸೊ ಅದನ್ನು ಮಾಡ್ತಾ ಇದ್ದೀವಿ ಹಾಗಾಗಿ ಅದ್ರ ಪಾಡ್ಗೆ ಅದು ನಡೆಯುತ್ತೆ ಕೋರ್ಟ್ ತೀರ್ಮಾನ ಮಾಡುತ್ತೆ ಕೋರ್ಟ್ ತೀರ್ಮಾನ ಮಾಡೋವರೆಗೂ ಅವ್ರ ಅಪರಾಧಿಗಳು ಅಂತ ಎಲ್ಲೂ ಬಿಂಬಿಸಬೇಡಿ ಯಾಕಂದರೆ ಈ ಸ್ಥಾನಕ್ಕೆ ದರ್ಶನವ್ರು ಇರ್ಬೋದು ಅಥವಾ ಮತ್ತೊಬ್ರು ಮತ್ತೊಬ್ರು ಎಲ್ಲರೂ ಇರ್ಬೋದು ಒಂದು ಸ್ಥಾನಕ್ಕೆ ಈ ಹೆಸರು ಮಾಡೋಕ್ಕೆ ಎಷ್ಟು ಕಲ್ಲು ಮುಳುಗುಳ್ನ ತುಳ್ಕೊಂಡ್ಬಂದಿರ್ತಾರೆ ನಾವು ಅದಕ್ಕಾದ್ರೂ ಗೌರವಿಸ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ